Chandana Vahiniಯ ವೀಕ್ಷಕರೆಲ್ಲರಿಗೂ ಕೂಡ ಶಕ್ತಿ ಮಹಿಳಾ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದಂತಹ ಸ್ವಾಗತ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಬಗ್ಗೆ ನಿಮಗೆ ತಿಳಿಸಿಕೊಡ್ಲಿಕ್ಕಿದ್ದೇವೆ. ನಾವೆಲ್ಲ ಕೈ ಬೆರಳನ್ನು ಹೆಚ್ಚಾಗಿ ಬರೀಲಿಕ್ಕೆ ಯೂಸ್ ಮಾಡ್ತೇವೆ. ಆದರೆ ಇವತ್ತಿನ ಸಂಚಿಕೆಯಲ್ಲಿ ನಾವು ಕೈ ಬೆರಳಿನಿಂದ ಚಿತ್ರವನ್ನು ಯಾವ ರೀತಿಯಲ್ಲಿ ರಚಿಸಬಹುದು ಅಂತ ತಿಳಿಸ್ಕೊಡ್ತೀವಿ. ಇದನ್ನು ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇವತ್ತಿದ್ದಾರೆ ಅನುರಾ ಕ್ರಾಫ್ಟ್ಫುಲ್ ಕ್ಯೂರೇಷನ್ಸ್ ಹಾಗೆ ಅನುರಾ ಫೇಸ್ ಯೋಗ ಇದರ ಫೌಂಡರ್ ಆಗಿರುವಂತಹ ಅನುರಾಧ ಎನ್ ಆರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದಂತಹ ಸ್ವಾಗತ.
ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾನು ನಿಮಗೆಲ್ಲ ಫಿಂಗರ್ ಪೇಂಟಿಂಗ್ ಹೇಗೆ ಮಾಡೋದು ಅಂತದ್ದು ತೋರಿಸ್ಕೊಡ್ತಾ ಇದ್ದೀನಿ. ಫಿಂಗರ್ ಪೇಂಟಿಂಗ್ ಮಾಡಲು ಬೇಕಾಗಿರುವಂಥ ಮೆಟೀರಿಯಲ್ಸ್ ಕ್ಯಾನ್ವಾಸ್ ಬೋರ್ಡ್. ಇದು ಯಾವ ಸೈಜ್ ಆದರೂ ನೀವು ಸೆಲೆಕ್ಟ್ ಮಾಡ್ಬೋದು. ನಾನಿವತ್ತು eight by ten size select ಮಾಡಿದ್ದೀನಿ. ಪೇಂಟ್ ಬ್ರಷಸ್ ಬೇಕು, ನಂತರ ಪೆನ್ಸಿಲ್ಲು, ಆಕ್ರಿಲಿಕ್ ಪೇಂಟ್ಸ್. ಇದೆಲ್ಲ ನನಗೆ ಯಾವ ಕಲರ್ಸ್ ಬೇಕೋ ಆ ಕಲರ್ ನಾನು ಚೂಸ್ ಮಾಡಿಕೊಂಡು ಇದು ಆಕ್ರಿಲಿಕ್ ಪೇಂಟ್ಸ್ ಇದು. ನಂತರ ಇದು three D liner. First step ಬಂದು ನಾವು ಯಾವ ಡಿಸೈನ್ ಮಾಡಬೇಕಂತಿದ್ದೀವೋ ಅದನ್ನು ಈ ಕ್ಯಾನ್ವಾಸ್ ಬೋರ್ಡ್ ಮೇಲೆ ನೀವು ಫ್ರೀ ಹ್ಯಾಂಡ್ ಡ್ರಾಯಿಂಗ್ ಆದರೂ ಮಾಡ್ಬೋದು, ಅಥವಾ ನೀವು ಟ್ರೇಸಿಂಗ್ ಮಾಡಿ ಆದ್ರೂ ನೀವು ಪಿಕ್ಚರ್ ಇದ್ರ ಮೇಲೆ ಟ್ರಾನ್ಸ್ಫರ್ ಮಾಡ್ಬೋದು. ನಾನೀಗ ಫ್ರೀ ಹ್ಯಾಂಡ್ ಡ್ರಾಯಿಂಗ್ ಮಾಡಿದ್ದೀನಿ.
ಅಂದರೆ ಫಸ್ಟಿಗೆ ನೀವೊಂದು ಪೇಂಟ್ ಮಾಡಿ ಸ್ಕೆಚ್ ಮಾಡಿ ಇಟ್ಕೊಂಡ್ರೆ ಅದು ಈಸಿ ಆಗುತ್ತೆ ನೆಕ್ಸ್ಟ್ ನಿಮಗೆ ಕೈ ಬೆರಳಲ್ಲಿ ಮಾಡಲಿಕ್ಕೆ.
ಹೌದು ಹೌದು, ಅದು ನಮಗೆ ಬೌಂಡ್ರಿ ಗೊತ್ತಾಗಬೇಕಲ್ವ, ಎಲ್ಲಿ ಸ್ಟಾಪ್ ಮಾಡಬೇಕು ಎಲ್ಲಿ ಅಂತ.
ಹ್ಞೂ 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 ಹ್ಞೂ
ಸೊ ಅದಕ್ಕೋಸ್ಕರ ನಾವು ನೀವು ಯಾವ ಡಿಸೈನ್ ಮಾಡಬೇಕಂತಿದ್ದೀರಾ ಅದನ್ನು ಫಸ್ಟು ನಾವು ಡ್ರಾ ಮಾಡಿಕೊಂಡ್ರೆ, ಸ್ಕೆಚ್ ಮಾಡಿಕೊಂಡ್ರೆ it is easier.
ಹ್ಞೂ ಹ್ಞೂ ಸ್ಕೆಚ್ ಮಾಡಿ ಇಟ್ಕೋತೀರಿ. ಹ್ಞೂ
So ನಾನು ಫಸ್ಟು ಈಗ ವೈಟ್ ಕಲರ್ ತೊಗೋತಾ ಇದ್ದೀನಿ. I will start with white colour. Usually white colour, light colours first start ಮಾಡಿಬಿಡಿ. ಸೊ ವೈಟ್ ಕಲರ್ ತೊಗೊಳ್ತಾ ಇದ್ದೀನಿ ನಾನು.
ಯಾಕೆ ಫಸ್ಟ್ ವೈಟೇ ನೀವು ಪ್ರಿಫರ್ ಮಾಡ್ತೀರಾ?
ಇವಾಗ ತಿರ್ಗಾ ಇದು ನಾನು ನಿಮ್ಗೆ ಹೇಳ್ದಂಗೆ I am not using any brush, ಅದು ಯೂಸ್ ಮಾಡ್ತಿಲ್ಲ, ಫಿಂಗರ್ ಯೂಸ್ ಮಾಡ್ತಾ ಇದ್ದೀನಿ.
ಮಾಡ್ತಾ ಇಲ್ಲ. ಹೌದು.
ಸೊ ಒಂದು ಏರಿಯಾ ಕವರ್ ಆದ ತಕ್ಷಣ ನಾವು ಇನ್ನೊಂದು ಏರಿಯಾಗೆ ಹೋಗ್ತೀವಿ.
ಹ್ಞೂ
ಸೊ ವೈಟ್ ಫಿನಿಶ್ ಮಾಡಿಬಿಟ್ರೆ, ಇವಾಗ ಸಪೋಸ್ ನಾನು ಡಾರ್ಕರ್ ಕಲರ್ ಯೂಸ್ ಮಾಡಿ ತಿರ್ಗಾ ವೈಟಿಗೆ ಬಂದರೆ ಆ ಸ್ಟೇನ್ಸ್ ಆ ಕಲರ್ ಸ್ವಲ್ಪ ಇದಕ್ಕೆ ಟ್ರಾನ್ಸ್ಫರ್ ಆಗುತ್ತೆ, ಅದಕ್ಕೆ ಮರ್ಜ್ ಆಗುತ್ತೆ.
ಮರ್ಜ್ ಆಗುತ್ತೆ ಅದು. ಹ್ಞೂ ಹ್ಞೂ
So usually always I start with white colour.
Okay okay.
ಇದನ್ನು ಮ್ಯಾಮ್ ನೀವು ಫಸ್ಟ್ ಎಲ್ಲಿ ಕಲ್ತ್ರಿ ಈ ಕೈ ಬೆರಳಿಂದ ಮಾಡುವಂಥದ್ದು?
ಇದು ಆ್ಯಕ್ಚುಲಿ ಒಂದ್ಸತಿ ಲೈಕ್ ಎಲ್ಲರಿಗೂ ಪೇಂಟಿಂಗ್ ಮಾಡೋದು ಈಸಿ ಅಲ್ಲ ಅಲ್ಲ.
ಹೌದು.
ಫಸ್ಟ್ ಆಫ್ ಆಲ್ ನನಗೆ ಸ್ಟೂಡೆಂಟ್ಸ್ ಬರ್ತಾರೆ, ಅವ್ರಿಗೆ ಪೇಂಟಿಂಗ್ದು ಯಾವುದೇ ರೀತಿಯಾದ ಅವ್ರಿಗೆ ಪ್ರಿಯರ್ ನಾಲೆಜ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅಂಥವ್ರಿಗೆ ಬೇಸಿಕ್ಲಿ ಫಸ್ಟ್ ಏನಾದರೂ ಟೆಕ್ನಿಕ್ ಹೇಳ್ಕೊಡ್ಬೇಕು, ಈಸಿ ಆಗಿರೋವಂಥ ಟೆಕ್ನಿಕ್ ಹೇಳ್ಕೊಡ್ಬೇಕು ಅಂತ ಟ್ರೈ ಮಾಡಿ ಈ ಟೆಕ್ನಿಕ್ ಯೂಸ್ ಮಾಡಿ ಮಾಡಿರೋದು. ಈ ನಾಯಿ ಪೇಂಟಿಂಗ್ ಮಾಡೋದ್ರಿಂದ ಇದು ಫಿಂಗರ್ ಪೇಂಟಿಂಗ್ ಮಾಡಿದ್ರೆ ಪ್ರಿಯರ್ ನಾಲೆಜ್ ಏನು ಬೇಡ ಪೇಂಟಿಂಗ್ದು. ಆ್ಯಕ್ಚುಲಿ ನೀವು ಡೈರೆಕ್ಟಾಗಿ you can use learner, fresher ಯಾರಾದರೂ ದೊಡ್ಡ ದೊಡ್ಡ ಪೇಂಟಿಂಗ್ ಯಾವ ರೀತಿ ಆದರೂ ಮಾಡ್ಬೋದು.
ಹ್ಞೂ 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 ಫ್ರೆಷರ್ಸ್ಗೆ ಹ್ಞೂ ಹ್ಞೂ ಅಂದರೆ ಯಾರಿಗೆ ಡ್ರಾಯಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇರುತ್ತೋ ಅವ್ರು ಫಸ್ಟು ಈ ಒಂದು ಫಿಂಗರ್ ಪೇಂಟನ್ನು ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ತೀರಾ?
ಹಾಂ, ಡ್ರಾಯಿಂಗಲ್ಲಿ ಇಂಟ್ರೆಸ್ಟ್ ಇದ್ದವರೇ ಅಂತೇನಿಲ್ಲ. ಈಗ ಆ್ಯಕ್ಚುಲಿ ಪೇಂಟಿಂಗ್ ಮಾಡೋದಕ್ಕೆ ತುಂಬ ಇಂಟ್ರೆಸ್ಟ್ ಇರುತ್ತೆ ಎಲ್ರಿಗೂ, ಬಟ್ ಆದರೆ ಅವ್ರಿಗೇನೂ ಬರೋದಿಲ್ಲ.
ಹ್ಞೂ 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 ಹ್ಞೂ
ಬ್ರಷ್ ಯೂಸ್ ಮಾಡಿ ಆ ಸ್ಟ್ರೋಕ್ಸು ಅಥವಾ ಕಲರ್ ಕಾಂಬಿನೇಷನ್ನು ಮರ್ಜ್ ಮಾಡೋದು ಅದೆಲ್ಲ ಬರೋದಿಲ್ಲ ಬ್ರಷಲ್ಲಿ ಈಸಿಯಾಗಿ.
ಹ್ಞೂ
ಸೊ ಅಂಥವ್ರಿಗೆ ಸ್ಪೆಷಲಿ ಇದು ಪೇಂಟಿಂಗ್ ಬರದೇ ಇರೋವ್ರಿಗೆ ಸ್ಪೆಷಲಿ ಯೂಸಿಂಗ್ this technique ನಾವು ಪೇಂಟಿಂಗನ್ನು ಮಾಡ್ಬೋದು. ಸೊ ಈಗ ಫಸ್ಟು ನಾನು ಇದು ಗಣೇಶ ಮಾಡ್ತಾ ಇದ್ದೀನಿ ಇವತ್ತು.
ಹ್ಞೂ ಹ್ಞೂ
ಈ ಇದರ ಮುಖದ ಪಾರ್ಟ್ಗೆ ನಾನು ವೈಟ್ ಆ್ಯಂಡ್ ಯೆಲ್ಲೋ ಯೂಸ್ ಮಾಡ್ತಾ ಇದ್ದೀನಿ ಕಾಂಬಿನೇಷನ್.
ಓಕೆ ಓಕೆ
ಸೊ ಈ ಬೆರಳು ಬೆರಳು ತೊಗೊಂಡು ಪೇಂಟನ್ನು ಒಂಚೂರು ಇದು ಇದು ಆಕ್ರಲಿಕ್ ಪೇಂಟ್ ಇದು, ಇದ್ರ ಮೇಲೆ ಹಿಂಗೆ ಸುಮ್ಮನೆ ತಟ್ತಾ ಬರ್ತೀನಿ ಅಷ್ಟೆ.
ಹ್ಞೂ ಹ್ಞೂ ಹ್ಞೂ
ಎವ್ರಿ ಡೈರೆಕ್ಷನ್, ಒಂದೇ ಡೈರೆಕ್ಷನ್ ಮಾಡಬಾರ್ದು,
ಅಂದರೆ ಪೇಂಟ್ ಮಾಡೋರು ಅವ್ರಿಗೆ ಕಂಫರ್ಟೇಬಲ್ ಆಗಿರುವಂಥ ಫಿಂಗರ್ ಯೂಸ್ ಮಾಡ್ಬೋದಾ ಅಥವಾ
ಮಾಡ್ಬೋದು. But basically usually ಕಂಫರ್ಟಬಲ್ ಆಗಿರೋದು ಇಂಡೆಕ್ಸ್ ಫಿಂಗರ್ ಇದೆ ಅಲ್ವಾ.
actually comfortable ಆಗಿರೋದು ಅದೇ ಫಿಂಗರ್?
ಸೊ ಈಗ ನಾನಿದು ಡ್ರಾ ಮಾಡ್ಕೊಂಡಿದ್ದೀನಿ ಆಗಲೇ.
ಹ್ಞೂ ಹ್ಞೂ
ನಾನಿವಾಗ ಈ ಮುಖದ ಏರಿಯಾ ಮಾತ್ರ ವೈಟ್ ಹಾಕ್ತಾ ಇದ್ದೀನಿ.
ಹಾಂ,
ಸೊ ಇದಕ್ಕೋಸ್ಕರನೇ ಡ್ರಾ ಮಾಡಿಬಿಟ್ರೆ ನಮಗೆ ಇದು ಬೌಂಡ್ರಿ ಗೊತ್ತಾಗತ್ತೆ.
ಗೊತ್ತಾಗುತ್ತೆ.
ಹಾಂ, ಇಲ್ಲಾಂದರೆ ಈ ಬೌಂಡ್ರಿ ಆಚೆ ಬಂದರೆ ಶೇಪ್ ಗೊತ್ತಾಗಲ್ಲ.
ಹೌದು, ಆ ಶೇಪು ಹೊರಟೋಗುತ್ತೆ. ಹ್ಞೂ
ಇದು ಚಿಕ್ಕ ಏರಿಯಾ ಆಗಿರೋದ್ರಿಂದ ಫುಲ್ ಫೇಸ್ ನಾನು ಹಾಕ್ಬಿಡ್ತಾ ಇದ್ದೀನಿ.
ಹ್ಞೂ
ದೊಡ್ಡ ದೊಡ್ಡದು ಪೇಂಟಿಂಗ್ಸ್ ಮಾಡಿದಾಗ ನೀವು ಸ್ವಲ್ಪ ಸ್ವಲ್ಪ ಏರಿಯಾ ಮಾಡ್ಕೊಂಡು ಬರಬೇಕು, ಯಾಕೆ ಅಂದರೆ ಇದು ಈ ವೈಟು ಡ್ರೈ ಆಗಿಬಿಡುತ್ತೆ.
ಹ್ಞೂ ಹಾಂ, ಈಗ ನೀವು ಅದಕ್ಕೆ ಕ್ಯಾನ್ವಾಸ್ ಮಾತ್ರ ಯೂಸ್ ಮಾಡೋಕ್ಕಾಗೋದು?
ಇಲ್ಲ, ಇದು ನೀವು ಕ್ಯಾನ್ವಾಸ್ ಫಿಂಗರ್ ಪೇಂಟಿಂಗ್ ಆ್ಯಕ್ಚುಲಿ ನೀವು ಯಾವ್ದ್ರ ಮೇಲೆ ಬೇಕಾದರೂ ಮಾಡ್ಬೋದು. ನಾನು ಹೇಳ್ಕೊಡ್ತಾ ಇರೋದು ನಿಮಗೆ ಟೆಕ್ನಿಕ್, ಫಿಂಗರ್ ಟೆಕ್ನಿಕ್ ಹೇಳ್ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಈ ಟೆಕ್ನಿಕ್ನ ನೀವು ಯಾವ ಸರ್ಫೇಸ್ ಮೇಲೆ ಬೇಕಾದರೂ ಮಾಡ್ಬೋದು.
ಮಾಡಬಹುದು. ಬಟ್ ಅದಕ್ಕೆ ನಾವು ಎಕ್ರಿಲಿಕ್ ಮಾತ್ರ ಯೂಸ್ ಮಾಡಬಹುದಾ ಅಥವಾ ಬೇರೆ ಪೇಂಟನ್ನು ಯೂಸ್ ಮಾಡಬಹುದಾ?
ಆಯಿಲ್ ಪೇಂಟ್ ಸಹಿತ ಯೂಸ್ ಮಾಡ್ಬೋದು, ವಾಟರ್ ಪೇಂಟ್ಸ್ ಆಗೋದಿಲ್ಲ. ಸ್ವಲ್ಪ ತಿಕ್ಕಿರಬೇಕಲ್ವ ಪೇಂಟು, ಕೈಗೆ ಅಂಟಬೇಕು, ಸ್ವಲ್ಪ ತಿಕ್ಕಿರಬೇಕು, ಆ ಟೆಕ್ಸ್ಚರ್ ಬರಬೇಕು.
ಹೌದು, ಕೈಗೆ ಅಂಟಬೇಕಲ್ವಾ?
ಸೊ ಆದ್ದರಿಂದ ನೀವು ಆಕ್ರಲಿಕ್ಕೇ ಯೂಸ್ ಮಾಡಿ ಅಥವಾ ಆಯಿಲ್ ಪೇಂಟ್ ಯೂಸ್ ಮಾಡಿದ್ರೂ ಚಿಂತೆ ಇಲ್ಲ.
ಹ್ಞೂ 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 ಹ್ಞೂ
ಬಟ್ ಆಯಿಲ್ ಪೇಂಟ್ ಸ್ವಲ್ಪ ಟೈಮ್ ಜಾಸ್ತಿ ಆಗುತ್ತೆ ಅಷ್ಟೆ.
ಹ್ಞೂ ಹ್ಞೂ ಅಂದರೆ ಇದು ಸ್ವಲ್ಪ ಫಾಸ್ಟಾಗಿ ಪೇಂಟ್ ಮಾಡ್ಬೋದು.
ಹೌದು, ಇದು ವೈಟ್ ಆಗಿದೆ.
ಹ್ಞೂ ಇದನ್ನು ಒಂದು ಸಲ ತೋರಿಸ್ಬೋದಾ?
ಸೊ ಇದನ್ನೊಂಚೂರು ಹಾಂ, ನೋಡಿ, ವೈಟ್ ಕ್ಯಾನ್ವಾಸ್ ಆಗಿರೋದ್ರಿಂದ ನಿಮ್ಗೆ ಗೊತ್ತಾಗಿಲ್ಲ. ಇವಾಗ ನಾನು ಎಲ್ಲೋ ಹಾಕಿದ್ರೆ ನಿಮ್ಗೆ ಟೆಕ್ಸ್ಚರ್ ಗೊತ್ತಾಗತ್ತೆ. ಈಗ ನಾನು ಎಲ್ಲೋ ಪೇಂಟ್ ತೊಗೋತಾ ಇದ್ದೀನಿ.
ಹ್ಞೂ
ಎಲ್ಲೋ ಪೇಂಟ್ ತೊಗೊಂಡು ನಾವು ಕೈಯಲ್ಲೇ ಮರ್ಜ್ ಮಾಡುವಂಥದ್ದು.
ಹ್ಞೂ ಹ್ಞೂ ಅಂದರೆ ಕೈಯಲ್ಲಿ ಮಾಡೋಕ್ಕೋಸ್ಕರ ತುಂಬ ಕಂಫರ್ಟೇಬಲ್ ಆಗಿರುತ್ತೆ ಅಲ್ವಾ?
ಹೌದು, ನಿಮಗೆ ಸ್ಟ್ರೋಕ್ಸ್ ಗೊತ್ತಾಗತ್ತೆ, ನಿಮ್ಮ ಕೈಯಲ್ಲಿ ಕಂಟ್ರೋಲ್ ಇರುತ್ತೆ.
ಗೊತ್ತಾಗತ್ತೆ, ಕಂಟ್ರೋಲ್ ಇರುತ್ತೆ.
ಹೌದು,
ಹೌದು. ಸೊ ನೀವು ಹೇಳಿದಾಗೆ ಇದು ಒಂಥರ ತುಂಬ ಈಸಿ ಮೆಥಡ್ ಡ್ರಾಯಿಂಗ್ಗೆ.
ತುಂಬ ಈಸಿ ಟೆಕ್ನಿಕ್ ಇದು, ಯಾರಾದರೂ ಮಾಡ್ಬೋದು, ಮಕ್ಕಳು ಮಾಡ್ಬೋದು, ದೊಡ್ಡವರು ಮಾಡ್ಬೋದು.
ಹ್ಞೂ ಹೌದು. ನೋಡಿ, ಇವಾಗೆಲ್ಲ ಮಕ್ಕಳು ನಾವು ಹೆಚ್ಚಾಗಿ ನೋಡ್ತೀವಿ, ಗೋಡೆ ತುಂಬ ಕೈಯಲ್ಲಿ ಏನೋ ಒಂದು ಪೇಂಟ್ ಹಾಕ್ಕೊಂಡು ಅದ್ರದ್ದು ಅಚ್ಚು ಎಲ್ಲ ಮಾಡಿ ಅಂಟಿಸ್ತಾರೆ.
ಹೌದು, ಅವ್ರ ಫಿಂಗರ್ ಈ ಆ್ಯಕ್ಚುಲಿ ನಮ್ಮ ಎಲ್ಲ ಫಿಂಗರ್ ಟಿಪ್ಸ್ ಮೇಲೆ ಪಾಯಿಂಟ್ಸ್ ಇರುತ್ತೆ, ಪ್ರೆಷರ್ ಪಾಯಿಂಟ್ಸ್ ಇರುತ್ತೆ, ಆ್ಯಕ್ಯುಪ್ರೆಷರ್ ಪಾಯಿಂಟ್ಸು.
ಹ್ಞೂ ಎಸ್, ಆಕ್ಯುಪ್ರೆಷರ್. ಹ್ಞೂ
ಇದು ಮಾಡೋದ್ರಿಂದ ಆ್ಯಕ್ಚುಲಿ ನಮ್ಮ ಟಿಪ್ಸು ಆ್ಯಕ್ಟಿವೇಟ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ, ಮಕ್ಕಳಿಗೆ ರೈಟ್ ಬ್ರೈನ್ ಆ್ಯಕ್ಟಿವೇಟ್ ಆಗುತ್ತೆ, ಕ್ರಿಯೇಟಿವ್ ಬ್ರೈನ್ ಆ್ಯಕ್ಟಿವ್ ಆಗುತ್ತೆ.
ಆಗುತ್ತೆ. ಹ್ಞೂ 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 ಅಂದರೆ ಮಕ್ಕಳು ಮಾತ್ರ ಅಂತಲ್ಲ, ದೊಡ್ಡವರು ಕೂಡ ಮಾಡ್ಬೋದು. ಈಗ ಮನೆಯಲ್ಲಿ ಹೌಸ್ ವೈಫ್ ಆಗಿರ್ತಾರೆ, ಸೊ ಅವರು ಕೂಡ ಒಂದು ಫ್ರೀ ಟೈಮಲ್ಲಿ ಇದನ್ನು ಮಾಡಿದರೆ ಏನೋ ಒಂದು ಖುಷಿ ಸಿಗುತ್ತೆ, ಒತ್ತಡಗಳು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು.
ಯಾರು ಬೇಕಾದರೂ ಮಾಡ್ಬೋದು, ಖಂಡಿತ. ಇದೊಂದು ಆ್ಯಕ್ಚುಲಿ ಸ್ಟ್ರೆಸ್ ಬಸ್ಟರ್ ಪೇಂಟಿಂಗ್ ಅಂತಲೇ ಹೇಳ್ತೀನಿ ನಾನು ಇದಕ್ಕೆ.
ಹೇಳ್ ಓಕೆ.
ಆ್ಯಕ್ಚುಲಿ ಈ ಸ್ಪೆಷಲಿ ಕಾರ್ಪ್ರೇಟ್ ಇವೆಂಟ್ಸ್, ಕಾರ್ಪ್ರೇಟಲ್ಲಿ ಫುಲ್ಲು ಯಾವಾಗಲೂ ಸ್ಟ್ರೆಸ್ ನಿಮ್ಗೆ ಗೊತ್ತಿದೆ ಅಲ್ವಾ, ಅದು ಅವರಿಗೆ ಬಟ್ ಪೇಂಟಿಂಗ್ ಬರಲ್ಲ, ಏನೋ ಒಂದು ಸ್ಟ್ರೆಸ್ ಬಸ್ಟರ್ ಬೇಕಲ್ಲ ಅವರಿಗೆ.
ಹ್ಞೂ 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 ಹಾಂ ಹಾಂ ಹೌದು. ಹ್ಞೂ ಹೌದು.
ಆ ಟೈಮಲ್ಲಿ ಈ ಥರ ಪೇಂಟಿಂಗ್ ಮಾಡಿದ್ರೆ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ ಅವರಿಗೆ.
ಸೊ ನೀವು ಅಲ್ಲೆಲ್ಲ ಹೋಗಿ ಕ್ಲಾಸಸ್ ತಗೋತೀರಾ?
ಹೌದು, ನಾನು ಕಾರ್ಪ್ರೇಟ್ಸ್ಗೆ, ಸ್ಕೂಲಲ್ಲಿ ಎಲ್ಲ ಯಾವ್ದಾನ ಇವೆಂಟ್ಸಲ್ಲೆಲ್ಲ ಎಲ್ಲ ಕಡೆನೂ ವರ್ಕ್ಶಾಪ್ಸ್ ಮಾಡ್ತೀವಿ ನಾವು.
ಹ್ಞೂ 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 ಸೊ ಈ ಥರ ಮಾಡಿದಾಗ ಅಲ್ಲಿನ ಜನರ ಒಂದು ರೆಸ್ಪಾನ್ಸ್ ಹೆಂಗಿರುತ್ತೆ ಈ ಥರ ಒಂದು ಪೇಂಟಿಂಗ್ ನೋಡಿದಾಗ? ಯಾಕಂದರೆ ಇದೆಲ್ಲ ನೋಡೋದು ಸ್ವಲ್ಪ ರ್ಯಾರ್ ಅಂತಲೇ ಹೇಳ್ಬೋದು, ಸಿಗೋದು ಇದೆಲ್ಲ.
ಹಾಂ, ಅದೇ ನಾನು ನಿಮ್ಗೆ ಹೇಳ್ದಂಗೆ ಇದು ತುಂಬ ಖುಷಿ ಅಲ್ವಾ, ಇಷ್ಟು ಒಂಥರ ಏನು ಪೇಂಟಿಂಗ್ ನಾಲೆಜ್ ಬೇಡ ಇದಕ್ಕೆ, ನಿಮ್ಮ ಕೈ ಚಳಕ ಅಷ್ಟೇ.
ಹ್ಞೂ ಬೇಡ. ಹೌದು.
ಆ್ಯಂಡ್ ವೆರಿ ಈಸಿ ಮೂಮೆಂಟ್, ನಿಮ್ಮ ನಿಮ್ಮ ಕೈಯಲ್ಲೇ ಮಾಡೋದ್ರಿಂದ ನಿಮಗೆ ಕಂಟ್ರೋಲ್ ಇದೆ, ಬೇಗ ಕಲ್ತ್ಬೋದು, ಬೇಗನೂ ಮಾಡ್ಬೋದು.
ಹ್ಞೂ ಸೊ ಬೇಗ ಕಲ್ತ್ಕೊಬಿಡ್ಬೋದು.
ನೋಡಿ, ಈಗ ಫೇಸ್ ಏರಿಯಾ ಆಗೇ ಹೋಯ್ತು.
ಹ್ಞೂ ಹೌದೌದು. ಹ್ಞೂ
ಸೊ ಇವಾಗ ನಾನು ನೆಕ್ಸ್ಟ್ ಏರಿಯಾಗೆ ಹೋಗ್ತೀನಿ. ಈ ಸೈಡ್ ಇಲ್ಲಿ ಇಲ್ಲಿ ಮಾಡ್ತೀನಿ ಇವಾಗ ಈ ಕಡೆ.
ಸೊ ಈಗ ಮಾಡಿರೋದನ್ನು ನಮ್ಮ ವೀಕ್ಷಕರಿಗೊಂದು ತೋರಿಸಿ ಮ್ಯಾಮ್.
ಇದು ನೋಡಿ ಫೇಸ್ ಆಗಿದೆ ಈಗ. ಇವಾಗ ನೆಕ್ಸ್ಟ್ ಏರಿಯಾ ಹೋಗೋಣ, ಯೂಸ್ ಮಾಡಿದ್ದೀನಿ.
ಸೊ ಅಂದರೆ ಬಿಳಿ ಹಾಗೆ ಹಳದಿ ಬಣ್ಣ ಎರಡು ಯೂಸ್ ಮಾಡಿದ್ದೀರಾ.
ಹೌದು, ಇವಾಗ ಈ ಸೈಡ್ ಪಾರ್ಟ್ಗೆ ನಾನು ತಿರ್ಗಾ ಹಳದಿ ಯೂಸ್ ಮಾಡ್ತೀನಿ.
ಹ್ಞೂ ಹ್ಞೂ
ನೋಡಿ, ಇದು ಪೇಂಟಿಂಗ್ ಮಾಡಿದಾಗ ಒಂದೇ ಹಿಂಗೆ ಹಿಂಗೆ ಒಂದೇ ಒಂದು ಪಕ್ಕ ಮಾಡಿದೆ, ಒಂದು ಸ್ವಲ್ಪ ಹಿಂಗೆ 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 ಎಲ್ಲ ಮಾಡಿದ್ರೆ ಆ ಸ್ಟ್ರೋಕ್ಸ್ ಚೆನ್ನಾಗಿ ಕಾಣಿಸುತ್ತೆ,
ಬ್ಯಾಕ್ಗ್ರೌಂಡ್ ಕಲರ್ ಆಗಿ. ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಅಂದರೆ ಅದ್ರದ್ದು ಆ ಡ್ರಾಯಿಂಗ್ದು ಲುಕ್ಕು ಚೆನ್ನಾಗಿ ಬರುತ್ತೆ.
ಲುಕ್ಕು ಚೆನ್ನಾಗಿ ಬರುತ್ತೆ, ತಿರ್ಗಾ ನಿಮಗೆ ಆ ಸ್ಟ್ರೋಕ್ಸು ಕಾಣಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಟೆಕ್ಸ್ಚರ್ ಗೊತ್ತಾಗತ್ತೆ, ಪೇಂಟ್ ಅದು ಟೆಕ್ಸ್ಚರ್ ಗೊತ್ತಾಗತ್ತೆ.
ಓಕೆ. ಹ್ಞೂ. ಅಂದರೆ ಅದನ್ನು ಎಲ್ಲೂ ಎಳಿಬಾರ್ದು, ಜಸ್ಟ್.
ಎಳಿಬಾರ್ದು, ಜಸ್ಟ್ ನಾನು ಏನು ಮಾಡ್ತಾ ಇದ್ದೀನಿ, ಟ್ಯಾಪ್ ಮಾಡ್ತಾ ಇದ್ದೀನಿ, ಈ ಕಡೆ ಒಂದ್ಸತಿ ಈ ಕಡೆ ಒಂದ್ಸತಿ.
ಹ್ಞೂ ಹ್ಞೂ ಹ್ಞೂ
ನೋಡಿ ಈ ರೀತಿ ಒಂದೇ ಡೈರೆಕ್ಷನಲ್ಲಿ ಮಾಡಿದೆ,
ಡೈರೆಕ್ಷನ್ ಚೇಂಜ್ ಮಾಡ್ತಾ ಇದ್ದರೆ ಚೆನ್ನಾಗಿ ಬರುತ್ತೆ ಅಂತ.
ಡೈರೆಕ್ಷನ್ ಚೇಂಜ್ ಮಾಡ್ಕೊಳ್ಳೋದು ಅಷ್ಟೇ. ಇದೇನು ನೋ ರಾಕೆಟ್ ಸೈನ್ಸ್, ಸುಮ್ಮನೆ ಕೈಯಲ್ಲಿ ಹಿಂಗೆ ತಟ್ತಾ ಇದ್ದೀವಿ ಅಷ್ಟೇ, ಇನ್ನೇನು ಮಾಡ್ತಾ ಇಲ್ಲ ನಾವು.
ಹ್ಞೂ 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 ನೀವು ಇದನ್ನು ಹೇಗೆ ಕಲ್ತ್ರಿ ಮ್ಯಾಮ್?
ಇದು ನಾನೇ ಟ್ರೈ ಮಾಡೋಣ ಒಂದ್ಸತಿ, ಎಲ್ಲರಿಗೂ ಬ್ರಷ್ ಯೂಸ್ ಮಾಡಿ ಕಲರ್ಸ್ ಕಾಂಬಿನೇಷನ್ ಮಾಡೋದಕ್ಕೆ, ಮರ್ಜ್ ಮಾಡೋದಕ್ಕೆ ಎಲ್ಲ ಬರ್ತಾ ಇಲ್ಲ, ಬಟ್ ಅವ್ರಿಗೆ ಮಾಡೋದಕ್ಕೆ ಇಷ್ಟ, ಬಟ್ ಟೈಮ್ ಇಲ್ಲ ಕಲೀಲಿಕ್ಕೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಏನೋ ಒಂದು ಟೆಕ್ನಿಕ್ ಮಾಡೋಣ, ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಶುರು ಮಾಡಿದ್ದು ನಾನಿದು.
ಹ್ಞೂ ಹ್ಞೂ ನೀವಿವಾಗ ಇದನ್ನು ಶುರು ಮಾಡಿ ಎಷ್ಟು ವರ್ಷ ಆಯಿತು?
ಈ ಟೆಕ್ನಿಕನ್ನು ನಾನು ಸುಮಾರು ಒಂದು ಫೈವ್ ಸಿಕ್ಸ್ ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ ಈ ಟೆಕ್ನಿಕ್.
ಯೂಸ್ ಮಾಡ್ತಾ ಇದ್ದೀರಾ?
ಹಾಂ, specially basically for children and corporate. ಇದು usually housewife they will have time ಅಲ್ವಾ ಮಾಡೋದಕ್ಕೆ.
Okay. ಹ್ಞೂ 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 ಹ್ಞೂ
ಇದು ಕಾರ್ಪೊರೇಟ್ ಅವ್ರಿಗೆ ನಾವು ಒನ್ ಒನ್ ಡೇ ವರ್ಕ್ಶಾಪ್ಸ್ ಮಾಡ್ತೀವಿ. ಸೊ ಹಾಗಾಗಿ ಒನ್ ಡೇನಲ್ಲಿ ಮುಗಿಸುವಂಥದ್ದು ಇದು. Just two hours or three hours workshop ಮಾಡ್ತೀವಿ.
ಹೌದು ಹೌದು. ಹ್ಞೂ ಹ್ಞೂ
ಮುಗಿಸುವಂಥದ್ದಂದರೆ using this finger technique only we can finish. ಇಲ್ಲಾಂದರೆ ಬ್ರಷ್ ಯೂಸ್ ಮಾಡಿದ್ರೆ ತುಂಬ ಟೈಮ್ ತೊಗೊಳುತ್ತಲ್ವಾ.
ಟೈಮ್ ತಗೊಳುತ್ತೆ.
ಆರೆಂಜ್ ಕಲರ್ ಈಗ ಈ ಈ ಎಲ್ಲೋ ಮೇಲೆ ನಾನು ಆರೆಂಜ್ ಕಲರ್ ಮರ್ಜ್ ಮಾಡ್ತೀನಿ.
ಮರ್ಜ್ ಮಾಡ್ತೀರಾ? ಹ್ಞೂ. ಸೊ ಎಲ್ಲೋ ಆರೆಂಜ್ ಅನ್ನುವಂಥದ್ದು ಒಂದು ಒಳ್ಳೆ ಕಾಂಬಿನೇಷನ್ ಕಲರು.
ಒಳ್ಳೆ ಕಾಂಬಿನೇಷನ್ ಅದು.
ಹ್ಞೂ
ಆ್ಯಂಡ್ ನಾನು ತುಂಬ ಇಲ್ಲಿ ನಿಮ್ಗೆ ಇಷ್ಟ ಬಂದಿದ್ದ ಕಾಂಬಿನೇಷನ್ಸ್ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ನಾನು ಇವಾಗ ನಿಮಗೆ ರೆಗ್ಯುಲರ್ ಲರ್ನರ್ಗೆ ಎಲ್ಲ ಈಸಿ ಅಲ್ವಾ, these regular primary colour combinations are easy.
ಈಸಿಯಾಗಿ. ಹ್ಞೂ ಹ್ಞೂ
Specially ಈ ಸೆಕೆಂಡ್ ಕಲರ್ ಹಾಕ್ತೀವಲ್ಲ, ಆವಾಗ ಇನ್ನೂ ನೀವು ಡೈರೆಕ್ಷನ್ ಸ್ವಲ್ಪ ಚೇಂಜ್ ಮಾಡಬೇಕಾಗತ್ತೆ. ಹಿಂಗೆ ಫಿಂಗರ್ ಡೈರೆಕ್ಷನ್ಸು ಈ ರೀತಿ ಒಂದ್ಸತಿ ಹಿಂಗೆ ಒಂದ್ಸತಿ ಹಿಂಗೆ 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 ಮಾಡಿದಾಗ ಆ ಸ್ಟ್ರೋಕ್ಸ್ ಗೊತ್ತಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಒಂದೇ ಡೈರೆಕ್ಷನ್ ಮಾಡಿದ್ರೆ ಮರ್ಜ್ ಆಗಿ ಕಲರ್ ಹಾಕ್ದಂಗಿರುತ್ತೆ.
ಗೊತ್ತಾಗುತ್ತೆ. ಇವಾಗ ಇದಕ್ಕೆ ದೊಡ್ಡ ಕ್ಯಾನ್ವಾಸ್ ಯೂಸ್ ಮಾಡಿದರೆ ಚೆನ್ನಾಗಿರುತ್ತೆ ಅನಿಸುತ್ತೆ ನೋಡೋಕ್ಕೂ.
ಹೌದು, ದೊಡ್ಡ ಕ್ಯಾನ್ವಾಸು ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಟೈಮ್ ಜಾಸ್ತಿ ಹಿಡಿಯತ್ತೆ.
ಅದಕ್ಕೆ ಇನ್ನು ಸ್ವಲ್ಪ ಟೈಮ್ ಟೈಮ್ ಜಾಸ್ತಿ ಹಿಡಿಸುತ್ತೆ ಅಷ್ಟೇ, ಇನ್ನೇನಿಲ್ಲ.
ಹೌದು. ಹ್ಞೂ
ಯಾವ ಥರ ಪೇಂಟಿಂಗ್ ಆದರೂ ಮಾಡ್ಬೋದು, ಸೀನ್ರಿ ಮಾಡ್ಬೋದು, ಈ ಥರ ಪೋರ್ಟ್ರೇಟ್ಸ್ ಮಾಡ್ಬೋದು, ಯಾ ಯಾವ ಥರ ಪೇಂಟಿಂಗ್ ಆದರೂ ಮಾಡ್ಬೋದು ನೀವು.
ಹ್ಞೂ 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 ಬಟ್ ಯೂಶ್ವಲಿ ಹೆಚ್ಚಾಗಿ ಯಾವ ಥರ ಪೇಂಟಿಂಗ್ಸ್ ಮಾಡ್ತಾರೆ ಇದು ಈ ಒಂದು ಫಿಂಗರ್ ಪೇಂಟಿಂಗ್ಗೆ?
ಫಿಂಗರ್ ಪೇಂಟಿಂಗ್ ಯೂಶ್ವಲಿ ಈ ಥರ ಗಣೇಶ ಅಥವಾ ಪೋರ್ಟ್ರೇಟ್ಸು, ಸೀನರಿ ಅದನ್ನೇ ಜಾಸ್ತಿ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಪೋರ್ಟ್ರೇಟ್ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕೆ ಅಂದರೆ ಅದು ಪೋರ್ಟ್ರೇಟ್ ಅಂದರೆ ಅವ್ರದ್ದು ಫೋಟೋ ಥರ ಬರಬೇಕಲ್ಲ, ಸೊ ಅದು ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹೌದು, ಕಷ್ಟ ಆಗುತ್ತೆ.
ಯೂಶ್ವಲಿ ಈ ಥರ they take up some ಇದು, ಅಥವಾ ಆಬ್ಸ್ಟ್ರಾಕ್ಟ್ is ಇನ್ನೂ ಬೆಸ್ಟು.
ಹ್ಞೂ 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 ಹ್ಞೂ
ಅದಕ್ಕೇನು ಬೌಂಡ್ರೀಸ್ ಇಲ್ಲ, ಏನೂ ಇಲ್ಲ. ನೋಡಿ, ಇದು ಯೆಲ್ಲೋ ಆ್ಯಂಡ್ ಆರೆಂಜ್ ಯೂಸ್ ಮಾಡಿ ಇದು ಬ್ರಷಲ್ಲಿ ಮಾಡೋಕ್ಕೆ ಹೋದರೆ ತುಂಬಾ ಕಷ್ಟ ಆಗುತ್ತೆ.
ಹ್ಞೂ ಕಷ್ಟ ಆಗುತ್ತೆ, ಹೌದು.
ಇವಾಗ ಎಷ್ಟು ಸುಲಭವಾಗಿ ಒಂದು ಒಂದೇ ನಿಮಿಷದಲ್ಲಿ ವಿವ್ ಆಲ್ಮೋಸ್ಟ್ ಡನ್, ಅರ್ಧ ಪಾರ್ಟ್ ಮುಗಿಸೇ ಬಿಟ್ಟಿದ್ದೀವಿ.
ಹ್ಞೂ ಪೇಂಟಿಂಗ್ ಆಯಿತು. ಎಸ್ ಎಸ್ ಹೌದು. ಅಂದರೆ ಇದು ದೂರದಿಂದ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಪೇಂಟಿಂಗ್.
ಹೌದು, ಇದು ಚೆನ್ನಾಗಿ ಡ್ರೈ ಆದಮೇಲೆ ನಿಮಗೆ ಆ ಡಬಲ್ ಕಲರ್ ಸ್ಟ್ರೋಕ್ಸ್ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ ಹ್ಞೂ ಅಂದರೆ ಮ್ಯಾಮ್, ಈಗ ಒಂದು ಕಲರ್ ಹಾಕಿ ಇನ್ನೊಂದು ಕಲರ್ ಅದ್ರ ಮೇಲೆ ಅಪ್ಲೈ ಮಾಡುವಾಗ ಅದಕ್ಕೆ ಟೈಮ್ ಬೇಕಂತಿಲ್ಲ, ಇಮಿಡಿಯೇಟಾಗಿ ಅಪ್ಲೈ ಮಾಡ್ಬೋದು.
ಅದಕ್ಕೆ ಟೈಮ್ ಬೇಕಂತಿಲ್ಲ, ಇದು ಅದೇ ಅಲ್ವಾ ಇದ್ರ ಸ್ಪೆಷಲ್ ಟೆಕ್ನಿಕ್.
ಹ್ಞೂ
ಇದು ನೀವು ವೆಟ್ಟಲ್ಲೇ ನಾವು ಇನ್ನೊಂದು ಕಲರ್ ಬ್ಲೆಂಡ್ ಮಾಡಿದಾಗ ಡ್ರೈ ಆಗ್ತಾ ಅದೇ ಆಟೋಮೆಟಿಕ್ಕಾಗಿ ಬ್ಲೆಂಡಿಂಗ್ ಆಗಿ ಅದೇ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
That is a technique. ಇಲ್ಲಿ ನಾವು ಬ್ರಷಲ್ಲಿ ಯೂಸ್ ಮಾಡೋಕೆ ಏನಾಗುತ್ತೆ, ಆವಾಗ ನಾವು ಎಲ್ಲ ನಾವೇ ಬ್ಲೆಂಡ್ ಮಾಡಬೇಕಾಗತ್ತೆ, ಡ್ರೈ ಆಗೋದಕ್ಕೆ ವೆಯ್ಟ್ ವೆಯ್ಟ್ ಮಾಡಬೇಕಾಗತ್ತೆ. ಇದು ಇದು ಆ ಥರ ಇಲ್ಲ. ಸೊ ವೆಟ್ಟಲ್ಲೇ ಮಾಡಬೇಕು ಇನ್ನೊಂದು ಕಲರು, ಸೊ that ಆಟೋಮೆಟಿಕ್ಕಾಗಿ ಅದೇ ಬ್ಲೆಂಡ್ ಆಗುತ್ತೆ.
ಹ್ಞೂ ಇದಂದರೆ ಇಮಿಡಿಯೇಟಾಗಿ ಮಾಡ್ಬೋದು.
The whole point is ನಮಗೆ ಇದು ಈಸಿ ಪೇಂಟಿಂಗ್ ಅಷ್ಟೇ, ಯಾರಾದರೂ ಮಾಡುವಂಥ ಪೇಂಟಿಂಗು.
ಹ್ಞೂ ಹ್ಞೂ
ಪೇಂಟಿಂಗ್ ಬಗ್ಗೆ ಒಂದು ಏನೂ ಗೊತ್ತಿಲ್ಲದೆ ಇರೋರು you can start, ಯಾರಾದರೂ ಮಾಡ್ಬೋದು ಇದು.
ಹ್ಞೂ ಮಾಡ್ಬೋದು. ಎಸ್ಪೆಷಲಿ ಮಕ್ಕಳಿಗೆ ತುಂಬ ಯೂಸ್ ಆಗುತ್ತೆ, ಯಾಕಂದರೆ ಇವಾಗ
ಮಕ್ಕಳಿಗೆ they will enjoy. ಮೊದಲೇ ಮಕ್ಕಳಿಗೆ ಬೆರಳು ಕೈ ಎಲ್ಲ ಯೂಸ್ ಮಾಡೋದಕ್ಕೆ ಇಷ್ಟ ಅಲ್ವಾ, ಸೊ ಅವರಿಗೆ they enjoy a lot.
ಯೂಸ್ ಮಾಡೋದಂದರೆ ಇಷ್ಟ ಅಲ್ವಾ? So ಮನೆ ಗೋಡೆ ತುಂಬ ಪೇಂಟ್ ಮಾಡೋ ಬದಲು ಈ ಥರ ಕ್ಯಾನ್ವಾಸ್ ಪೇಪರ್ ಮೇಲೆ ಮಾಡಿದರೆ ತುಂಬ ಒಳ್ಳೆಯದು.
Canvas ಮೇಲೆ ಮಾಡಿದ್ರೆ ಹೌದು
ಸೊ ಮಕ್ಕಳಿಗೆ ಈ ಥರ ಮನೇಲೂ ಕೂಡ ಹೇಳ್ಕೊಡ್ಬೋದು.
ಹೌದು, ಸುಮ್ಮನೆ ಇಲ್ಲ ಅಂದರೆ they will be wasting time, T V ಮುಂದೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇರ್ತಾರೆ. ಸೊ ಈ ಥರದ್ದು ಒಂದು ಇಂಟ್ರೆಸ್ಟಿಂಗ್ ಆಗಿರೋದು. ಮಾಮೂಲಿ ಪೇಂಟ್ ಮಾಡಿ ಅಂದರೆ ಯಾರೂ ಮಾಡೋದಿಲ್ಲ, ಬ್ರಷ್ ತೊಗೊಂಬಂದು ಕೂತ್ಕೊಂಡು ಪೇಂಟ್ ಮಾಡಪ್ಪ ಅಂದರೆ ಯಾರು ಮಾಡ್ತಾರೆ?
ಎಸ್. ಹ್ಞೂ
ಸೊ ಈ ಥರ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಟೆಕ್ನಿಕು, ಸಮಥಿಂಗ್ ನ್ಯೂ ಟೆಕ್ನಿಕ್ ಅಂತ ಹೇಳ್ಕೊಟ್ಟು ಅವ್ರಿಗೆ ಒಂದು ಭಯ ಇರುತ್ತೆ, ಇದು ಮಾಡಾದ್ಮೇಲೆ ಹೆಂಗೆ ಬರುತ್ತೆ ಏನು ಆ ಥರದ್ದೆಲ್ಲ. ಸೊ ಇದು ಈ ಟೆಕ್ನಿಕ್ ಯೂಸ್ ಮಾಡಿದ್ರೆ ತುಂಬ ಈಸಿ ಅಲ್ಲ. ಸೊ ಅವ್ರಿಗೆ ಗೊತ್ತು outcome will be very nice, ಚೆನ್ನಾಗಿರುತ್ತೆ ಅಂತ ಅವ್ರಿಗೆ ಗೊತ್ತ ಗೊತ್ತಾಗತ್ತೆ ಅಲ್ವಾ.
ಹ್ಞೂ ಹ್ಞೂ
ಸೊ ಅವರು ಇಷ್ಟವಾಗಿ ಮಾಡ್ತಾರೆ ಇದನ್ನು. ಅವಾಗ
ಈಗ ಬೇರೆ ಪೇಂಟಿಂಗ್ ಆದರೆ ಗೊತ್ತಿರೋರು ಮಾತ್ರ ಕೂತು ಮಾಡಬೇಕಾಗುತ್ತೆ. ಇದನ್ನು ಮನೆಯವರೆಲ್ಲರೂ ಅಪ್ಪ ಅಮ್ಮನಿಂದ ಹಿಡಿದು ಮಕ್ಕಳು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾಡ್ಬೋದು.
ಯಾರಾದರೂ ಮಾಡ್ಬೋದು. ಆ್ಯಕ್ಚುಲಿ ನಾವು ಇದು ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಿಮಗೆ. ನಾನು ಒಂದು ಚಿಲ್ಡ್ರನ್ಸ್ ಡೇಗೆ ನಾವು ವರ್ಕ್ಶಾಪ್ ಮಾಡ್ತೀವಿ, ಮದರ್ ಆ್ಯಂಡ್ ಚೈಲ್ಡ್ ವರ್ಕ್ಶಾಪ್ ಅಂತ.
Okay.
So both the mother and child they will sit together, ಇಬ್ಬರು ಒಟ್ಟಿಗೆ ಕುತ್ಕೊಂಡು ಇಬ್ಬರು ಅವ್ರ ಕೈ ಚಳಕವನ್ನು ಕ್ಯಾನ್ವಾಸ್ ಮೇಲೆ ತೋರಿಸ್ತಾರೆ.
ಹ್ಞೂ ಹ್ಞೂ ಮಾಡ್ತಾರೆ, ತೋರಿಸ್ತಾರೆ.
So it is really nice ಅಲ್ವಾ, ಮಕ್ಕಳು ಅಮ್ಮ ಇಬ್ಬರು ಟೈಮ್ ಸ್ಪೆಂಡ್ ಮಾಡಿಕೊಂಡು ಈ ಥರ ಪೇಂಟಿಂಗ್ ಮಾಡೋದು ಇಬ್ಬರಿಗೂ ತುಂಬ ಎಂಜಾಯ್ ಮಾಡ್ತಾರೆ ಆ್ಯಕ್ಚುಲಿ ಮಕ್ಕಳು.
ಹ್ಞೂ ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಅದು ಅಮ್ಮನ ಸಹಾಯ ಇದ್ದರೆ ಇನ್ನೂ ಒಳ್ಳೇದಲ್ಲ. ಸ್ವಲ್ಪ ಚಿಕ್ಕ ಮಕ್ಕಳಾದರೆ ಅಮ್ಮ ಇದ್ದರೆ ಪಕ್ಕ ಅವ್ರಿಗೇನೋ ಒಂಥರ ಕಾನ್ಫಿಡೆನ್ಸ್.
ಹೌದು. ಹ್ಞೂ ಹ್ಞೂ ಇವಾಗ ಸ್ಟಾರ್ಟಿಂಗ್ ಏನೂ ಗೊತ್ತಿಲ್ಲದೆ ಇರೋರು ಗಣೇಶ ಸ್ಕೆಚ್ಚು ಅದೆಲ್ಲ ಮಾಡೋಕ್ಕೆ ಕಷ್ಟ ಆಗುತ್ತೆ ಅವ್ರಿಗೆ. ಇದಕ್ಕಿಂತ ಬೇರೆ ಯಾವುದು ಆರ್ಟ್ ಮಾಡಬಹುದು?
ನಾನು ನಿಮ್ಗೆ ಹೇಳ್ದೆ ಆಗಲೇ, ಸುಮ್ಮನೆ ಡೈರೆಕ್ಟಾಗಿ ಟ್ರೇಸ್ ಮಾಡ್ಕೋಬೋದು.
ಹ್ಞೂ
ಕಾರ್ಬನ್ ಶೀಟ್ ಇಟ್ಬಿಟ್ಟು ಒಂದು ಪಾಯಿಂಟು ಈ ಥರ ವೈಟ್ ಕ್ಯಾನ್ವಾಸ್ ಮಾಡಿದಾಗ ಯೆಲ್ಲೋ ಕಲರ್ ಕಾರ್ಬನ್ ಶೀಟ್ ಸಿಗುತ್ತೆ ನಿಮಗೆ. ಬ್ಲೂ ಕಲರ್ ಯೂಸ್ ಮಾಡಬೇಡಿ, yellow colour carbon sheet use ಮಾಡಿ ಯಾವ ಪೇಂಟಿಂಗ್ ಮಾಡಬೇಕು ನೀವು ಅದನ್ನು ಟ್ರೇಸಿಂಗ್ ಮಾಡಿಬಿಟ್ಟು ನಂತರ ಶುರು ಮಾಡ್ಬೋದು ನೀವು. ಆ್ಯಂಡ್ ಇನ್ನೊಂದು ಯಾವಾಗಲೂ ನಾನು ಹೇಳ್ತೀನಿ, ಬ್ರಷ್ಷು ಎಲ್ಲ ಪೇಂಟ್ಸು ಎಲ್ಲ ತುಂಬ ಮೇಂಟೈನ್ ಮಾಡಬೇಕು.
ಹ್ಞೂ ಹ್ಞೂ
ನೀವು ಪೇಂಟಿಂಗ್ ಮಾಡಾದ್ಮೇಲೆ ಇದ್ರ ಮೇಲೇ ಲೈಕ್ ಏನಾದರೂ ನೀವು ಸೀಕ್ವೆನ್ಸ್ ಅಂಟ್ಸೋದು ಅಥವಾ glitter three D liners use ಮಾಡೋದು, ಅಥವಾ ತ್ರೀ ಡಿ ಇದು ಕ್ಲೇ ಸಿಗುತ್ತೆ, ಮೌಲ್ಡ್ ಕ್ಲೇ ಸಿಗುತ್ತೆ, ಮೌಲ್ಡಿಟ್ ಅಂತ.
ಹ್ಞೂ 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 ಆ ಥರ ಮಾಡ್ಬೋದು. ಎಸ್, ಹೌದು. ಹ್ಞೂ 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 ಹ್ಞೂ
ಅದರಿಂದ ನೀವೇನಾದರೂ ತ್ರೀ ಡಿ ಎಫೆಕ್ಟ್ ಮಾಡ್ಬೋದು.
ಹ್ಞೂ ಹ್ಞೂ
ಇವಾಗ ಇಲ್ಲಿ ಲಾಡು ಅಥವಾ ಕಿರೀಟ, ಕೈ, ಅದಕ್ಕೆಲ್ಲ ನಾವು ಬೇಕಂದರೆ three D effects three D effects ಥರ ಕೊಟ್ಟು ಮಾ ಕ್ಲೇನಲ್ಲಿ ಅದು ಮಾಡಿ ಅಂಟಿಸಿ ಅದು ಡ್ರೈ ಆದಮೇಲೆ ಅದಕ್ಕೆ ಪೇಂಟ್ ಮಾಡ್ಬೋದು.
ಹ್ಞೂ ಹ್ಞೂ ಹಾಂ, ತ್ರೀ ಡಿ ಎಫೆಕ್ಟ್ಸ್ ಥರ ಕೊಟ್ಟರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಹ್ಞೂ ಹ್ಞೂ ಹ್ಞೂ
Creativity is never ending ಅದು.
ಹೌದು. ಮತ್ತು ಇನ್ನೊಂದೇನೆಂದರೆ ನಾವು ಮೈಂಡಿಗೆ ಎಷ್ಟು ಕೆಲಸ ಕೊಡ್ತೇವೋ ಅದು ಅಷ್ಟು ಆ್ಯಕ್ಟಿವ್ ಆಗ್ತಾ ಹೋಗುತ್ತೆ.
ಹೌದು, ಖಂಡಿತ.
ಇವನ್ ನಮ್ಮ ಡೈಲಿ ರುಟೀನ್ ಕೂಡ ಹಾಗೆ. ಮತ್ತು ಕಡಿಮೆ ಖರ್ಚಲ್ಲಿ ಒಂದು ಒಳ್ಳೆ ಪೇಂಟಿಂಗ್ ಮಾಡ್ಬೋದು.
ಹೌದು, ಖಂಡಿತ. ಇದು ಇಷ್ಟು ಒಳ್ಳೆ ಗಿಫ್ಟ್ ಇದು.
ಹ್ಞೂ ಗಿಫ್ಟ್ ಕೊಡೋದು ಆದರೂ ಕೊಡ್ಬೋದು.
ಗಿಫ್ಟ್ ಕೊಡೋದು ನೀವೇ ಸ್ವತಃ ಮಾಡಿ ಕೊಟ್ಟಾಗ ಅದರ ಆನಂದನೇ ಬೇರೆ ಅಲ್ವಾ?
ಅದ್ರ ಹೌದೌದು, ಅದರಲ್ಲಿ ಪ್ರೀತಿ ಜಾಸ್ತಿ ಇರುತ್ತೆ
ಯಾ, ನೀವು ಅವ್ರಿಗೆ ಅಂತಲೇ ಟೈಮ್ ಸ್ವಲ್ಪ ಸ್ಪೆಂಡ್ ಮಾಡಿ you are doing it with love and affection, so gift will be really nice ಅಲ್ವಾ?
ಸ್ಪೆಂಡ್ ಮಾಡಿದರೆ. S. ಹ್ಞೂ ಹ್ಞೂ
ನೀವು ಎಷ್ಟು ಕಲರ್ಸ್ ಬೇಕಾದರೂ ಯೂಸ್ ಮಾಡೋದು, ಟೂ ತ್ರೀ ಫೋರ್.
ಹ್ಞೂ ಹ್ಞೂ
ನೋಡಿ, ಇದು ಈ ಪಾರ್ಟ್ ಮುಗ್ದಿದೆ. ಈಗ ಎಷ್ಟು ಸುಂದರವಾಗಿ ಕಾಣುತ್ತೆ ನೋಡಿ. ಆ ಆರೆಂಜ್ ಕಲರ್ ಮೇಲೆ ರೆಡ್ ಕಲರ್ ಸ್ಟ್ರೋಕ್ಸ್ ಮಾಡಬೇಕಂದ್ರೆ ಈ ಎಫೆಕ್ಟ್ ಪೇಂಟಿಂಗಲ್ಲಿ ಬರಬೇಕಂದ್ರೆ ತುಂಬ ಕಷ್ಟ ವಿತ್ ಯೂಸಿಂಗ್ ಬ್ರಷ್.
ಹ್ಞೂ ಕಷ್ಟ, ಹೌದು. ಟೈಮು ಜಾಸ್ತಿ ಬೇಕಾಗತ್ತೆ.
So time ಜಾಸ್ತಿ. This is so easy.
ಹ್ಞೂ
ಮ ಡ್ರೈ ಆಗ್ತಾ ಇದ್ದಂಗೆ ಅದೇ ಆಟೋಮೆಟಿಕ್ಕಾಗಿ ಮರ್ಜ್ ಆಗಿಬಿಡುತ್ತೆ.
ಮರ್ಜ್ ಆಗಿಬಿಡುತ್ತೆ.
ಹಾಂ, ಇದು ನೋಡಿ ಆರೆಂಜು ಯೆಲ್ಲೋ ಎಲ್ಲ ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗಿ ಸ್ಟ್ರೋಕ್ಸ್ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಇನ್ನಷ್ಟು ರೈಟ್.
ಈಗ ಇಲ್ಲಿಗೂ ನಾನು ರೆಡ್ ಕಲರ್ ಹಾಕ್ತಾ ಇದ್ದೀನಿ. ಈಗ
ಓಕೆ. ಅಂದರೆ ಇದರಲ್ಲಿ ಎರಡು ಕಲರ್ನ ಮಿಕ್ಸ್ ಮಾಡುವಂಥ ನೆಸೆಸಿಟಿ ಇರಲ್ಲ. ಒಂದು ಕಲರ್ ಹಾಕ್ಬಿಟ್ಟು ಅದ್ರ ಮೇಲೆ ಇನ್ನೊಂದು ಕಲರ್ ಹಾಕ್ಬೋದಲ್ವಾ?
ಮಿಕ್ಸ್ ಅದ್ರ ಮೇಲೆ ಹಾಕ್ಬಿಡ್ಬೋದು. ಹೌದು, ಬಟ್ ಎರಡು ಕಲರ್ ಮಿನಿಮಮ್ ಬೇಕೇ ಬೇಕು.
ಹ್ಞೂ ಹ್ಞೂ
ಇಲ್ಲಾಂದರೆ ನಿಮಗೆ ಆ ಫಿಂಗರ್ ಸ್ಟ್ರೋಕ್ಸ್ ಈ ಥರ ಇದು ಇದು ಬರುತ್ತೆ ನೋಡಿ, ಈ ಥರ ಸ್ಟ್ರೋಕ್ಸ್ ಗೊತ್ತಾಗೋದಿಲ್ಲ.
ಆ ಒಂದು ಹ್ಞೂ ಎಲ್ಲ
ಇವಾಗ ಈ ಥರ ಕಲರ್ ಎಷ್ಟೇ ತೊಳ್ಕೊಂಡ್ರೂ ಸ್ವಲ್ಪ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ. ಹ್ಞೂ
ನಾನೀಗ ವೈಟ್ ಮಾಡೋಕ್ಕೆ ಹೋದರೆ ಈ ರೆಡ್ ಸ್ವಲ್ಪ ವೈಟಿಗೆ ಬಂದೇ ಬರುತ್ತೆ. ಇದು ಇನ್ನೊಂಥರ ಪೇಂಟು ಆ್ಯಕ್ರಿಲಿಕ್ಕೆ, ಬಟ್ ಇದು ಪರ್ಲ್ ಕಲರ್ಸ್, ಸ್ವಲ್ಪ ಶೈನಿಂಗ್ ಬರುತ್ತೆ ಇದರಲ್ಲಿ.
ಹ್ಞೂ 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 ಹ್ಞೂ
ನಾನಿವಾಗ ಇದಕ್ಕೆ ಒಂಚೂರು ಡಾರ್ಕ್ ಬ್ಲೂ ಹಾಕ್ತಾ ಇದ್ದೀನಿ.
ಹ್ಞೂ
ಇದನ್ನು ಒಂದು ಸ್ವಲ್ಪ ಹಿಂಗೆ ಕ ಲೈಟ್ ಬ್ಲೂನಲ್ಲೇ ಸ್ವಲ್ಪ ಹಿಂಗೆ ಮರ್ಜ್ ಮಾಡಿ ಆಮೇಲೆ ಇದನ್ನು ತೊಗೊಳ್ತೀನಿ.
ಓಕೆ.
Because ಡೈರೆಕ್ಟ್ ಡಾರ್ಕ್ ಹಾಕಿದ್ರೆ ನನಗೊಂಥರ ಡಾರ್ಕ್ ತುಂಬ ಡಾರ್ಕ್ ಆಗಿಬಿಡುತ್ತೆ, ಅದೇ ಎತ್ತಿ ಕಾಣಿಸುತ್ತೆ, ಸ್ಟ್ರೋಕ್ಸ್ ಮರ್ಜ್ ಆಗೋದಿಲ್ಲ.
ಹ್ಞೂ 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 ಇವಾಗ ಶೇಡ್ಸಲ್ಲಿ ಚೆನ್ನಾಗಿ ಕಾಣಿಸುತ್ತೆ.
ಹೌದು, ನೋಡಿ ಮರ್ಜ್ ಆಗಿದೆ ಚೆನ್ನಾಗಿ.
ಹ್ಞೂ ಹೌದು.
ಆಯಿತಾ? ಈಗ ಕೆಳಗಡೆ ಈ ಕಾಯಿ ಪಾರ್ಟ್ಗೆ ನಾನು ಪಿಂಕ್ ಯೂಸ್ ಮಾಡ್ತೀನಿ.
ಹ್ಞೂ
ಇವಾಗ ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ. ಇನ್ನೊಂದು ಈ ಏರಿಯಾ ಮಾತ್ರ ಉಳಿದಿದೆ. ಇದಕ್ಕೆ ನಾನು ಗ್ರೀನ್ ಯೂಸ್ ಮಾಡ್ತೀನಿ, ಲೈಟ್ ಗ್ರೀನು ಮತ್ತು ಡಾರ್ಕ್ ಗ್ರೀನ್ ಯೂಸ್ ಮಾಡ್ತೀನಿ. ಇದು ನಾನು ಸ್ಯಾಪ್ ಗ್ರೀನ್ಗೆ ಒಂಚೂರು ಬ್ಲೂ ಮಿಕ್ಸ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಡಾರ್ಕ್ ಆಗಲಿ ಅಂತ. ಯಾಕೆಂದರೆ ಈ ಗ್ರೀನು ಈ ಗ್ರೀನ್ಗೆ ಡಿಫ್ರೆನ್ಸ್ ಗೊತ್ತಾಗಬೇಕಲ್ಲ, ಸೊ ಒಂಚೂರು ಬ್ಲೂ ಮಿಕ್ಸ್ ಮಾಡ್ಕೋತೀನಿ.
ಅಂದರೆ ನೀವು ಅದ್ರ ಮೇಲೆ ಅಪ್ಲೈ ಮಾಡಿದಾಗ ಅದರದ್ದು ಎಫೆಕ್ಟ್ಸ್ ಗೊತ್ತಾಗುತ್ತೆ.
ಸ್ಟ್ರೋಕ್ಸ್ ಗೊತ್ತಾಗತ್ತೆ ನೋಡಿ.
ಹೌದು.
ನೋಡಿ ಹೀಗೆ ನೋಡಿ, ಇವಾಗ ಲೈಟ್ ಗ್ರೀನ್ ಮೇಲೆ ಡಾರ್ಕ್ ಗ್ರೀನ್ ಸ್ಟ್ರೋಕ್ಸ್ ಗೊತ್ತಾಗತ್ತೆ ನಿಮ್ಗೆ ಅಷ್ಟೆ.
ಹ್ಞೂ ಹ್ಞೂ
ಒಂಚೂರು ಮಧ್ಯ ಮಧ್ಯ ಬ್ಲೂ ಕೂಡ ತೊಗೊಳ್ತೀನಿ ನನ್ನ ಮಧ್ಯ.
ಹ್ಞೂ ಹ್ಞೂ
ಸೊ ಇದಕ್ಕೆ ಟೂ ಕಲರ್ಸ್ ಯೂಸ್ ಮಾಡ್ಬೋದು, ತ್ರೀ ಕಲರ್ಸ್ ಆಗುತ್ತೆ ಇವಾಗ.
ಸೊ ಲುಕ್ ಚೆನ್ನಾಗಿ ಬರೋಕ್ಕೋಸ್ಕರ.
ಲೈಟ್ ಗ್ರೀನು, ಸ್ಯಾಪ್ ಗ್ರೀನು ಮತ್ತು royal blue.
ಹ್ಞೂ Royal blue.
Royal blue ಏನಾಗುತ್ತೆ, ನಾವು ಇದು ಮರ್ಜ್ ಮಾಡ್ತಾ ಇದ್ದ ಈಗ ನೋಡ್ತಾ ಇದ್ದೀರಿ, ಇವಾಗ ಸ್ಟ್ರೋಕ್ಸ್ ಕೊಡ್ತಾ ಇದ್ದ ಹಾಗೆ ಆ್ಯಕ್ಚುಲಿ ಹಿಂದ್ಗಡೆ ನಾವು ಲೈಟ್ ಗ್ರೀನ್ ಹಾಕಿರೋದ್ರಿಂದ,
ನೋಡಿ, ಆ ಕಾಂಬಿನೇಷನ್ ಅನ್ನುವಂಥದ್ದು ಈ ನವಿಲ್ಗರಿ ಬಣ್ಣ ಥರ ಕಾಣಿಸ್ತಾ ಇದೆ.
ಹೌದು, ಇದಕ್ಕೊಂಚೂರು ಎಲ್ಲೋ ಹಾಕಿದ್ರೂ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಸೊ ನಿಮ್ಮ ಇಮ್ಯಾಜಿನೇಷನ್, ನೀವು ಮಾಡೋವಾಗ ನಿಮ್ಗೆ ಏನು ಅನಿಸುತ್ತೆ, ಚೆನ್ನಾಗಿ ಅನಿಸುತ್ತೆ, ಈ ಕಲರ್ ಹಾಕಿದ್ರೆ ಹೇಗಿರುತ್ತೆ, ಚೆನ್ನಾಗಿ ಅನಿಸುತ್ತೆ ಅಂತ ಅನ್ಸಿದ್ರೆ ನೀವು you can use it.
ಹ್ಞೂ
ಯಾವುದು ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ ಇಲ್ಲ, ಇದೇ ಕಲರ್ ಹಾಕಬೇಕು ಹೀಗೆ ಮಾಡಬೇಕು ಅಂತ ರೂಲ್ ಇಲ್ಲ.
ಹ್ಞೂ
ಇದು ಇವಾಗ ಪೇಂಟಿಂಗ್ ಮುಗ್ದಿದೆ ಇವಾಗ.
ಹ್ಞೂ
ಸೊ ಬಟ್ ನಮ್ಗೆ ಅದು ಕರೆಕ್ಟ್ ಕರೆಕ್ಟಾಗಿ ಗಣೇಶ ಅಂತ ನಮಗೆ ಗೊತ್ತಾಗ್ತಿಲ್ಲ ಅಲ್ವಾ?
ಹೌದು.
ಸೊ ಇದು ಸ್ವಲ್ಪ ಡ್ರೈ ಮಾಡೋಕ್ಕೆ ಬಿಟ್ಟಾದಮೇಲೆ ತ್ರೀ ಡಿ ಲೈನರ್ ಯೂಸ್ ಮಾಡಿ ಇದೆಲ್ಲ ಕಾರ್ನರ್ಸಲ್ಲಿ ಈ ಜಾಗದಲ್ಲಿ ಎಲ್ಲ ನಾವು ಬ್ಲ್ಯಾಕ್ ಲೈನ್ ಕೊಟ್ಟಾಗ, ಬಾರ್ಡರ್ ಹಾಕಿದಾಗ ಅದು ಗಣೇಶ ಅಂತ ಗೊತ್ತಾಗತ್ತೆ.
ಹ್ಞೂ ಹ್ಞೂ ಬಾರ್ಡರ್ ಹಾಕಿದಾಗ ಗೊತ್ತಾಗತ್ತೆ. ಹ್ಞೂ ಆಮೇಲೆ ಕಣ್ಣು.
ಆಮೇಲೆ ಕಣ್ಣು. ಸೊ ಇವಾಗ ಸ್ವಲ್ಪ ಡ್ರೈ ಆಗಬೇಕು.
ಹಾಂ ಹಾಂ
ಡ್ರೈ ಆದ ನಂತರ ಆಮೇಲೆ ಅದನ್ನು ಮಾಡೋಣ.
ಸರಿ.
ಇವಾಗ ಇದು ನೋಡಿ, ಇದೇ ರೀತಿ ದೊಡ್ಡದಾಗಿ ಮಾಡಿದ್ದೀನಿ ಇದೊಂದು ಗಣೇಶ
ಹ್ಞೂ ಹ್ಞೂ
ನೋಡಿ.
ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಸೇಮ್ ಟೆಕ್ನಿಕ್ ಯೂಸ್ ಮಾಡಿ ನಾನು ಇದು ಇನ್ನೊಂದು ಸ್ವಲ್ಪ ದೊಡ್ಡ ಕ್ಯಾನ್ವಾಸ್ ಮೇಲೆ ಮಾಡಿರುವಂಥ ಗಣೇಶ.
ಹ್ಞೂ
ಇಲ್ಲಿ ನೋಡ್ಬೋದು ನೀವು, ನಾನು ಇಲ್ಲೆಲ್ಲ ಬ್ಲ್ಯಾಕ್ ಔಟ್ಲೈನ್ ಮಾಡಿದ್ದಕ್ಕೆ ಇಲ್ಲಿ ಬ್ಲ್ಯಾಕ್ ಔಟ್ಲೈನ್ ಮಾಡಿದ್ದೀನಿ ನೋಡಿ ಇಲ್ಲೆಲ್ಲ ಪೂರ್ತಿ. ಇದು ನಾನು ಬ್ರಷಲ್ಲೇ ಮಾಡಿದ್ದೀನಿ. ಬ್ಲ್ಯಾಕ್ ಔಟ್ಲೈನ್ ಕೊಡೋದ್ರಿಂದ ನಿಮಗೆ ಆ ಪರ್ಫೆಕ್ಟ್ ಗಣೇಶ ಪಿಕ್ಚರ್ ಗೊತ್ತಾಗ್ತಾ ಇದೆ. ಇದೆಲ್ಲಾನು finger painting, finger technique use ಮಾಡೇ ಮಾಡಿರುವಂಥ ಪೇಂಟಿಂಗ್ ಇದು. ಇದು ಸ್ವಲ್ಪ ದೊಡ್ಡ ಕ್ಯಾನ್ವಾಸ್ ಇದು. ನಿಮ್ಗೆ ಇನ್ನೂ ದೊಡ್ಡದು ಬೇಕಂದರೆ ನೋಡಿ, ಇದೊಂದು ಇದು ಸೀನರಿ ಮಾಡಿದ್ದೀನಿ ನಾನು. ಗಣೇಶ ಮಾಡ್ದಂಗೆ ಇದು ಸೀನರಿ ಮಾಡಿದ್ದೀನಿ. ಬಟ್ ಇದರಲ್ಲಿ ಇನ್ನೊಂದು ಟೆಕ್ನಿಕ್ ಏನಂದರೆ, ಇದು ಇದರಲ್ಲಿ ನೈಫ್ ಯೂಸ್ ಮಾಡಿನೂ ಪೇಂಟ್ ಮಾಡಿದ್ದೀನಿ ನಾನಿಲ್ಲಿ, ಎರಡು ಮಿಕ್ಸ್ ಮಾಡಿ.
ಹಾಂ, ಎರಡು ಮಿಕ್ಸ್ ಮಾಡಿದ್ದೀರಾ. ಓಕೆ. ಹ್ಞೂ ಹ್ಞೂ
ನೋಡಿ ಇವಾಗ ಫ್ಲಾಟ್ ಇರೋದೆಲ್ಲ ಇದೆಲ್ಲ ನೈಫ್ ಯೂಸ್ ಮಾಡಿ ಅಂತ ಮಾಡಿರೋದು.
ನೈಫ್ ಯೂಸ್ ಮಾಡಿರೋದು. ಹಾಂ.
ಈ ಥರ ಸ್ಟ್ರೋಕ್ಸ್ ಎಲ್ಲ ಕ ಫಿಂಗರ್ ಪೇಂಟಿಂಗು.
ಹ್ಞೂ ಹ್ಞೂ
ಸೊ ಇದು ಇನ್ನೊಂದು ಟೆಕ್ನಿಕ್, ಫಿಂಗರ್ ಮತ್ತು ನೈಫ್ ಎರಡು ಯೂಸ್ ಮಾಡಿ ಮಾಡಿರುವಂಥ ಪೇಂಟಿಂಗ್ ಇದು.
ನೋಡಿ, ಬ್ರಷಲ್ಲಿ ಮಾಡಿದ ಹಾಗೆ ಕಾಣಿಸ್ತಾ ಇದೆ.
ಹೌದು, ಬ್ರಷ್ ಯೂಸೇ ಮಾಡಿಲ್ಲ ಇಲ್ಲೂ.
ಮಾಡಿಲ್ಲ.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದರೆ ದೂರದಿಂದಂತೂ ಇನ್ನೂ ಸುಂದರವಾಗಿ ಕಾಣಿಸುತ್ತೆ. ಅಂದರೆ ನೀವು ಫಿನಿಶಿಂಗ್ ಏನೇ ಕೊಡೋದಿದ್ರೂ ಕೂಡ ಅದು ಫುಲ್ ಡ್ರೈ ಆದಮೇಲೆ ಆಯಿತು.
ಹೌದು, ಇದು ಫುಲ್ ಇವಾಗ ಡ್ರೈ ಆಗಬೇಕು. ಡ್ರೈ ಆದ ನಂತರ ನಾವು ಈ ಥರ ತ್ರೀ ಡಿ ಔಟ್ಲೈನರ್ಸ್ ಬರುತ್ತೆ.
ಹ್ಞೂ
ತ್ರೀ ಡಿ ಔಟ್ಲೈನರ್ಸಲ್ಲಿ ನಾನು ಬ್ಲ್ಯಾಕ್ ಕಲರ್ ಔಟ್ಲೈನರ್ ತೊಗೊಂಡಿದ್ದೀನಿ. ಇದು ಅಷ್ಟೇ, ನೀವು ಬೇಕಂದರೆ ಗ್ಲಿಟರ್ ಔಟ್ಲೈನರ್ಸ್ ಬರುತ್ತೆ, ಅದರಲ್ಲೂ ಎಷ್ಟೊಂದು ಕಲರ್ಸ್ ಬರುತ್ತೆ. ನೀವು ಒಂದೊಂದು ಕಲರ್ಗೂ ನೀವು ನೋಡಿಕೊಂಡು ಅದನ್ನು ಮಾಡ್ಬೋದು ನೀವು.
ಹ್ಞೂ ಹ್ಞೂ ಮಾಡ್ಬೋದು.
ಇವಾಗ ನಾನು ಬ್ಲ್ಯಾಕ್ ಹಾಕಿ ತೋರಿಸ್ತೀನಿ. ಸ್ಕೆಚ್ ಪೆನ್ ಆದರೂ ಯೂಸ್ ಮಾಡ್ಬೋದು, ಅಥವಾ ಬ್ಲ್ಯಾಕ್ ಮಾರ್ಕರ್ ಸಿಗುತ್ತಲ್ಲ ಅದರಲ್ಲಾದರೂ ಔಟ್ಲೈನ್ ಮಾಡ್ಬೋದು, ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಬಟ್ ಇದು ತ್ರೀ ಡಿ ಕೊಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ಅದು ತ್ರೀ ಡೈಮೆನ್ಷನ್ ಬರುತ್ತೆ ಅಲ್ಲ, it look nice. Painting ಮುಗ್ದಾದ್ಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ ನೋಡಿ. ಇದರಲ್ಲಿ ಸ್ಟ್ರೋಕ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಗೊತ್ತಾಗುತ್ತೆ ಈಗ.
ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳಿದರೆ, ಒಂದು ಕೆಲವೇ ಕೆಲವು ಬಣ್ಣಗಳನ್ನು ಯೂಸ್ ಮಾಡಿಕೊಂಡು ಮನೆಯಲ್ಲೇ ಸುಲಭವಾಗಿ ನಾವು ಫಿಂಗರ್ ಪೇಂಟನ್ನು ಮಾಡ್ಬೋದು ಅಂತ ಅನುರಾಧ ಅವರು ತೋರಿಸ್ಕೊಟ್ರು. ವಾಹಿನಿಯ ಪರವಾಗಿ ಹಾಗೆ ವೀಕ್ಷಕರ ಪರವಾಗಿ ತಮಗೆ ಧನ್ಯವಾದಗಳು ಮೇಡಮ್.
ನಮಸ್ಕಾರ.
ನಮಸ್ತೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಂದು ಬ್ಯೂಟಿಫುಲ್ ಆದಂತಹ ಒಂದು ಆರ್ಟನ್ನು ನೋಡಿದ್ವಿ. ಈಗ ಫಿಂಗರಲ್ಲೇ ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ಆರ್ಟನ್ನು ಮಾಡಬಹುದು, ಅದು ಕೇವಲ ಒಂದು ಐದಾರು ಕಲರನ್ನು ಯೂಸ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಆರ್ಟ್ ಮಾಡಿದ್ದಾರೆ. ನೀವು ಕೂಡ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಫಿಂಗರ್ನಿಂದ ನಾವು ಯಾವ ರೀತಿಯಾಗಿ ಪೇಂಟನ್ನು ಮಾಡ್ಬೋದು ಈಸಿಯಾಗಿ, ಅದೇ ರೀತಿ ನಾವು ದಿನನಿತ್ಯ ಯೂಸ್ ಮಾಡುವಂತಹ ಟಿಶ್ಯೂನಿಂದ ಯಾವ ರೀತಿ ಹೂಗಳನ್ನು ಮಾಡ್ಬೋದು ಅಂತ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಕ್ರಾಫ್ಟನ್ನು ತೋರಿಸ್ತೇವೆ ಅಂತ ಹೇಳ್ತಾ ಅಲ್ಲಿಯವರೆಗೆ ನಮಸ್ಕಾರ.